ದೇವಳದ ಒಳಗಡೆ ಮತ್ತು ಹೊರಗಡೆ ಸರತಿಯ ಸಾಲಿನಲ್ಲಿ ಸಂಚರಿಸುವಂತೆ ಭಕ್ತರು ಯಾರಾದರೂ.
ಪೊಳಲಿ ರಾಜರಾಜೇಶ್ವರಿ ತಾಯಿಯ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಮುಗಿದು ವಿವಿಧ ವೈದಿಕ ವಿಧಿವಿಧಾನಗಳ ಮೂಲಕ ಎಲ್ಲ ಕ್ರಿಯಾದಿಗಳನ್ನು ಮಾಡಿಸಿ ಇವತ್ತು ಬ್ರಹ್ಮಕಲಶ ದಿವಸ. ಈ ಬ್ರಹ್ಮಕಲಶದ ಮಹತ್ವದ ಕಾರ್ಯಕ್ರಮ ಈಗ ಮುಕ್ತಾಯ ಆಗಿದೆ. ಇನ್ನು ವೈದಿಕ ವಿಧಿವಿಧಾನಗಳು ಇನ್ನೂ ಮುಂದಕ್ಕೂ ಕೂಡ ಇದೆ. ಪುರಾತನವಾದಂಥ ಐತಿಹಾಸಿಕವಾಗಿರ್ತಕ್ಕಂಥ ತಜ್ಞರ ಪ್ರಕಾರ ಈ ಜಿಲ್ಲೆಯಲ್ಲಿ ಅತಿ ಪ್ರಾಚೀನ ದೇವಸ್ಥಾನ ಪೊಳಲಿ ರಾಜರಾಜೇಶ್ವರ ದೇವಸ್ಥಾನ. ಇದರ ಗರ್ಭಗುಡಿಯ ವಿಶಿಷ್ಟತೆ ಮಣ್ಣಿನಿಂದ ದೇವಿಯ ಬಿಂಬ. ಇದು ಪ್ರಾಚೀನ ಕಾಲದ ದೇವಸ್ಥಾನ ಅನ್ನೋದಕ್ಕೆ ಅದು ಉದಾಹರಣೆ. ಇಂಥ ಪ್ರಾಚೀನ ದೇವಸ್ಥಾನದ ಜೀರ್ಣೋದ್ಧಾರ, ಸಂಪೂರ್ಣ ಜೀರ್ಣೋದ್ಧಾರ ಪ್ರಕ್ರಿಯೆ ಆಗಬೇಕು ಅಂತ ಭಾಳ ವರ್ಷಗಳ ಆಸೆ ಇತ್ತು. ಭಾಳ ಒಳ್ಳೆಯ ಆಡಳಿತಾಧಿಕಾರಿಗಳು ಇಲ್ಲೆಲ್ಲ ಇದ್ದರು.
ಕೆಲವಾರು ಕಾರಣಗಳಿಂದ ಇಲ್ಲಿ ಕೆಲವು ಇತರ ದೇವಸ್ಥಾನಕ್ಕೆ ಭಿನ್ನವಾಗಿರ್ತಕ್ಕಂಥ ವಿಧಿವಿಧಾನಗಳಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಪುನರ್ನಿರ್ಮಾಣದ ಕಾರ್ಯ ಆಗದೆ ಆಗಿ ಉಳಿದಿತ್ತು. ಈ ಸೀಮೆಯ ಮತ್ತು ಜಿಲ್ಲೆಯ ಎಲ್ಲ ಜನರ ಅಪೇಕ್ಷೆ ಇತ್ತು ಜೀರ್ಣೋದ್ಧಾರ ಆಗಬೇಕು ಅಂತೇಳಿ. ಜೀರ್ಣೋದ್ಧಾರ ದೇವಸ್ಥಾನದ ಕೆಲಸ ಒಂದು ವರ್ಷದಲ್ಲಿ ಮುಗಿಬೇಕು ಅಂತೇಳಿ ಇಲ್ಲಿ ವಿಧಿ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ನಮ್ಗೆ ಹೇಳ್ತಾ ಇದ್ರು. ಆದರೆ ಧೈರ್ಯ ಮಾಡಿ ಈ ಒಂದು ಪ್ರಕ್ರಿಯೆಗೆ ಊರಿನ ಜನ, ಸೀಮೆಯ ಜನ ಎಲ್ಲರೂ ಕೂಡ ಒಂದು ದೃಢ ನಿಶ್ಚಯದಿಂದ ಈ ಕಾರ್ಯಕ್ಕೆ ಕೈ ಹಾಕಿದರು. ಅಂತಿಮವಾಗಿ ಒಂದು ವರ್ಷದಲ್ಲಿ ಆಗದೆ ಎರಡನೇ ವರ್ಷದಲ್ಲಿ ಬಹುಶಃ ಈ ಒಂದು ಕೆಲಸ ಆಗಿದೆ. ನಮಗೆ ಭಾಳ ಸಂತೋಷ ಇದೆ. ಈ ಜಿಲ್ಲೆಯಲ್ಲೇ ಒಂದು ಅತಿ ಪಾವಿತ್ರ್ಯತೆ ಇರ್ತಕ್ಕಂಥ ಒಂದು ಸುಂದರವಾದಂಥ ವಿನ್ಯಾಸದಿಂದ ಕೂಡಿರ್ತಕ್ಕಂಥ ಎಲ್ಲ ಜನ ಮೆಚ್ಚುವಂಥ ಒಂದು ಕೆಲಸ ಈ ಒಂದು ದೇವಸ್ಥಾನದಲ್ಲಿ ಆಗಿದೆ. ಖಂಡಿತವಾಗಿ ಇದು ಈ ಜಿಲ್ಲೆಯ ಸಮಸ್ತ ಆಸ್ತಿಕ ಬಂಧುಗಳ ಒಂದು ಪ್ರಮುಖ ಕೇಂದ್ರವಾಗಿ ಇನ್ನು ಮುಂದೆ ಕೂಡ ಮುಂದುವರಿಲಿಕ್ಕಿದೆ. ದೇವಿಯ ಅಭಿಷ್ಟ ಎಲ್ಲರಿಗೂ ಸಿಕ್ಕಲಿ. ನಾವೆಲ್ಲ ದೇವಿಯ ಸಾಕ್ಷಾತ್ಕಾರವನ್ನು ಬಯಸಿಕೊಂಡು ಕೆಲಸ ಮಾಡಿದ್ದೇವೆ. ನಾನು ಮಾಡಿದ್ದೇನೆ, ಇನ್ನೊಬ್ಬ ಮಾಡಿದ್ದಾನೆ ಅಂತ ಹೇಳ್ತಕ್ಕಂಥ ಹೆಗ್ಗಳಿಕೆಗೆ ಹೋಗದೆ ಒಳಗಿರ್ತಕ್ಕಂಥ ದೇವಿ ಮಾಡಿಸ್ತಾಳೆ ಅನ್ನುವಂಥ ದೊಡ್ಡ ಮಾತುಗಳನ್ನ ಹತ್ತು ಜನರ ಬಾಯಿಯಿಂದ ಹೇಳ್ತಕ್ಕಂಥದ್ದು ಕೂಡ ನಮಗೆ ಸಂತೋಷ ತಂದಿದೆ. ಆಗದ ಆಸ್ತಿಕ ಬಂಧುಗಳ ಒಂದು ಅಭಿಮಾನದ ಸಂಕೇತವಾಗಿ ನಮ್ಮ ಹಿರಿಯರು ಏನೇನು ವಿಧಿವಿಧಾನಗಳನ್ನ ಹಾಕ್ಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ, ಅದರ ವಿಧಿವಿಧಾನಗಳು ನಿರಂತರವಾಗಿ ನಡೆದು ಭಕ್ತರ ಅಭಿಷ್ಟಗಳು ಈಡೇರಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶೆ.